ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ನೀವೆಲ್ಲರೂ ಈಗ ಬಾಬಾನ ಪೂಜೆ ಮಾಡ್ತಾ ಇದ್ದೀರಾ, ಹಾಗೆ ನೀವು ಅನೇಕ ದೇವರುಗಳ ಆರಾಧನೆಯನ್ನು ಮಾಡ್ತಾ ಇದ್ದೀರಾ. ನಿಮ್ಮ ಕುಲ ದೇವತೆಯಾಗಿರ್ಬೋದು, ಗ್ರಾಮ ದೇವತೆಯಾಗಿರ್ಬೋದು, ಹಾಗೆ ನೀವು ಇಷ್ಟಪಡುವ ಯಾವುದೇ ದೇವತೆಯಾಗಿರ್ಬೋದು, ನೀವು ಆರಾಧನೆ ಮಾಡ್ತೀರಾ, ಹಾಗೆ ನೈವೇದ್ಯವನ್ನು ಅರ್ಪಿಸ್ತೀರಾ. ಕೆಲವೊಬ್ಬರ ಅಭಿಪ್ರಾಯ ಏನು ಅಂದರೆ, ನಾವು ಮಾಡುವ ನೈವೇದ್ಯವನ್ನು ಭಗವಂತ ಸ್ವೀಕರಿಸ್ತಾರಾ? ಇನ್ನು ಕೆಲವರಿಗೆ ಏನನ್ಸುತ್ತೆ, ನಾವು ಯಾವುದಾದ್ರೂ ದೇವಸ್ಥಾನಕ್ಕೆ ಹೋದಾಗ ಆ ನೈವೇದ್ಯವನ್ನು ತಿನ್ಬೇಕಾ? ಕೆಲವರು ಇಷ್ಟಪಟ್ಟು ಭಗವಂತನ ಪ್ರಸಾದ ಅಂತೇಳಿ ಕಣ್ಣಿಗೆ ಹೊತ್ಕೊಂಡು ನಮಸ್ಕಾರ ಮಾಡಿಕೊಂಡು ಅವ್ರು ಎಷ್ಟು ಕೊಟ್ಟಿರ್ತಾರೆ ಅಷ್ಟನ್ನ ಪೂರ್ಣ ಪ್ರಮಾಣದಲ್ಲಿ ತಿಂತಾರೆ. ಇನ್ನು ಕೆಲವರು ಏನು ಮಾಡ್ತಾರೆ, ಸ್ವಲ್ಪ ಅವ್ರು ಕೊಟ್ಟಿದ್ರಲ್ಲೇ ಸ್ವಲ್ಪ ತಿಂದು ತಿನ್ಬೇಕಲ್ಲ, ಭಗವಂತನ ಪ್ರಸಾದ ಅಲ್ವಾ, ಮತ್ತೇನಾದರೂ ಬಾಬಾ ಇವರು ಶಾಪ ಕೊಟ್ಬಿಡ್ತಾರಲ್ಲ ಅಂತೇಳಿ ಸ್ವಲ್ಪ ತಿಂದು ಉಳಿದಿದ್ದೆಲ್ಲವನ್ನ ಅಲ್ಲೇ ಬಿಟ್ಟು ಬರ್ತಾರೆ ಸ್ನೇಹಿತರೆ. ಇದು ದೊಡ್ಡ ಅಪರಾಧ. ಇದು ಯಾವ ಪಾಪದ ಕೆಲಸಕ್ಕಿಂತ ಏನು ಕಡಿಮೆ ಅಲ್ಲ ಸ್ನೇಹಿತರೆ. ಯಾಕಂದರೆ ಬಾಬಾನ ಪ್ರಸಾದದಲ್ಲಿ ಅಂದರೆ ನೀವು ಯಾವುದೇ ದೇವರಿಗೆ ಒಂದು ನೈವೇದ್ಯ ಮಾಡಿರಿ, ಯಾವುದೇ ದೇವಸ್ಥಾನಕ್ಕೆ ಹೋಗ್ರಿ, ಆ ನೈವೇದ್ಯ ಪ್ರಸಾದದ ರೂಪದಲ್ಲಿ ನಮಗೆ ಸಿಗುತ್ತಲ್ಲ, ಅದು ನಮ್ಮ ಪ್ರಾರಬ್ಧ ಪುಣ್ಯದ ಫಲದಿಂದ ಸಿಗುತ್ತೆ ಸ್ನೇಹಿತರೆ. ತಿನ್ನುವ ಒಂದು ಅನ್ನದ ಅಗಳಿನಲ್ಲೂ ನಮ್ಮ ಹೆಸರು ಬರೆದಿದ್ರೆ ಮಾತ್ರ ಅದು ನಮಗೆ ಸಿಗೋದು ಅಂತ ಹೇಳಿ ನಿಮಗೆಲ್ಲ ತಿಳಿದಿದೆ ಅಲ್ವಾ? ಬಾಬಾರವರಿಗಾಗಲಿ ಯಾವುದೇ ದೇವತೆಗಳಿಗಾಗಲಿ ನೀವು ನೈವೇದ್ಯ ಮಾಡಿದಾಗ ಅದನ್ನು ತಿನ್ನೋದರ ಹಿಂದೆ ಯಾವ ಒಂದು ಒಳಿತಾಗತ್ತೆ, ಯಾವುದೊಂದು ಕೆಡುಕಿನ ಪರಿಹಾರ ಆಗತ್ತೆ, ನಮಗೆ ಜೀವನದಲ್ಲಿ ಯಾವ ರೀತಿ ಸಹಾಯ ಮಾಡುತ್ತೆ, ನಾವಿಡುವ ನೈವೇದ್ಯವನ್ನು ಬಾಬಾ ನಿಜವಾಗ್ಲೂ ಸ್ವೀಕರಿಸ್ತಾರಾ? ಇನ್ನೂ ಕೆಲವರ ಪ್ರಶ್ನೆ. ಪೂರ್ಣಮದಃ ಪೂರ್ಣಮಿದ ಪೂರ್ಣಮುದಚ್ಯತೆ ಅಂದರೆ ಈ ಮಂತ್ರದ ಅರ್ಥ ಏನು ಗೊತ್ತಾ ಸ್ನೇಹಿತರೆ? ಸೃಷ್ಟಿಯ ಎಲ್ಲವೂ ಪೂರ್ಣದಿಂದಲೇ ಆಗಿರುತ್ತೆ. ಪೂರ್ಣಕ್ಕೆ ಪೂರ್ಣವನ್ನು ಸೇರಿಸಿದರೆ ಅಥವಾ ಪೂರ್ಣದಿಂದ ಪೂರ್ಣವನ್ನು ಕಳೆದರೆ ಪೂರ್ಣವೇ ಉಳಿಯುತ್ತೆ ಅಲ್ವೇ ಸ್ನೇಹಿತರೆ? ನೀವೀಗ ಪೂಜೆ ಮಾಡ್ತಾ ಇದ್ದೀರಾ, ಅಲ್ಲಿ ನಿಮಗೆ ಒಂದು ಬಾಬಾನ ಮಂತ್ರ ತುಂಬ ಇಷ್ಟ ಆಗತ್ತೆ, ಅದನ್ನು ಕಲಿತೀರಾ, ಹಾಗೆ ಅದನ್ನು ಮನದಟ್ಟು ಮಾಡ್ಕೊಳ್ತೀರಾ, ಯಾವಾಗಲೂ ಇದು ನನ್ನ ನೆನಪಿನಲ್ಲಿ ಉಳಿಲಿ ಅಂತ ಹೇಳಿ ಅಲ್ವಾ? ಅದು ಕೂಡ ಮರೆಯದೆ ನಮ್ಮ ನೆನಪಿನಲ್ಲಿ, ನಮ್ಮ ಮನಸ್ಸಿನಲ್ಲಿ ಶಾಶ್ವತವಾಗಿ ನೆಲೆಯಾಗ್ಬಿಡತ್ತೆ. ಹಾಗಾದರೆ ನಾವು ಆ ಪುಸ್ತಕದಿಂದ ಆ ಅಕ್ಷರಗಳನ್ನು ಓದಿ ಕಲಿತು ಆ ಮಂತ್ರವನ್ನು ತೆಗೆದುಕೊಂಡ ಮೇಲೆ ಆ ಪುಸ್ತಕದಲ್ಲಿ ಆ ಅಕ್ಷರಗಳು ಮಾಯವಾಗ್ಬಿಡ್ತಾವ? ಇಲ್ಲ ತಾನೇ? ಆ ಪುಸ್ತಕದಲ್ಲಿ ಪದಗಳ ಉಚ್ಚಾರಣೆ ಮಾಡಿ ಆ ಪದಗಳನ್ನು ನಮ್ಮ ಮನಸ್ಸಿಗೆ ತೆಗೆದುಕೊಂಡಿರ್ತೀವಲ್ವಾ? ಪುಸ್ತಕದಲ್ಲಿ ಆ ಪದಗಳು ಇನ್ನೂ ಅಲ್ಲೇ ಇವೆ ಅಲ್ವಾ? ಅದು ಹೇಗೆ ಅಂದ್ಕೊಂಡ್ರಾ? ನಿಮ್ಮ ಮನಸ್ಸಿನಲ್ಲಿರುವ ಮಂತ್ರಗಳ ಪದಗಳು ಸೂಕ್ಷ್ಮ ರೀತಿಯಲ್ಲಿ ನಿಮ್ಮನ್ನು ಬಂದು ಆವರಿಸಿವೆ, ನಿಮ್ಮ ಮನಸ್ಸಿನಲ್ಲಿ ಸ್ಥಿರತೆಯನ್ನು ಪಡೆದಿವೆ. ಆ ಪುಸ್ತಕದಲ್ಲಿರುವ ಪದಗಳು ಸ್ಥೂಲ ಸ್ಥಿತಿಯಲ್ಲಿವೆ, ಹಾಗೆ ಅವು ಅಲ್ಲೇ ಇರ್ತವೆ. ದೇವರು ಸಹ ಸೂಕ್ಷ್ಮ ರೀತಿಯಲ್ಲಿದ್ದಾರೆ, ಹಾಗೆ ಸರ್ವವ್ಯಾಪಿಯಾಗಿದ್ದಾರೆ. ನಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ನಾವು ಅವರಿಗೆ ಮಾಡುವ ನೈವೇದ್ಯ ಸ್ಥೂಲ ಸ್ಥಿತಿಯಲ್ಲಿರುವುದರಿಂದ ನಾವು ಮಾಡಿದ ನೈವೇದ್ಯವನ್ನು ಬಾಬಾ ಸ್ವೀಕರಿಸಿದ್ರು ಅದರಲ್ಲಿ ಕೊಂಚವೂ ಸಹ ಕಡಿಮೆ ಆಗದೆ ಹಾಗೆ ಉಳಿದಿರುತ್ತೆ ಸ್ನೇಹಿತರೆ. ಅದನ್ನೇ ನಾವು ಪ್ರಸಾದವೆಂದು ಸ್ವೀಕರಿಸ್ತೀವಿ ಅಲ್ವಾ?
ನಾವು ಗುರುವಿನಲ್ಲಿ ಇಡುವ ಹಲವಾರು ನಂಬಿಕೆಗಳು ಹೀಗೆ ಸಾರ್ಥಕತೆಯನ್ನು ಪಡಿತವೆ. ನಾವು ಯಾವುದೊಂದು ವಿಚಾರದಲ್ಲಿ ಗುರುವಿನಲ್ಲಿ ನಂಬಿಕೆ ಇಟ್ಟಿದ್ದೀವಿ ಅಂದರೆ ನಮ್ಮ ಸೂಕ್ಷ್ಮ ಭಾವದ ಪ್ರಾರ್ಥನೆ ಅವರಲ್ಲಿ ಹೋಗಿ ಸೇರ್ಕೊಂಡಿರುತ್ತೆ. ಅವರ ಸೂಕ್ಷ್ಮವಾದ ಊರ್ಜೆಗಳು ನಮ್ಮ ಪರವಾಗಿ ಕೆಲಸ ಮಾಡಲಿಕ್ಕೆ ಸಿದ್ಧತೆಯನ್ನು ಮಾಡ್ಕೊಂಡಿರ್ತವೆ. ಸೂಕ್ಷ್ಮವಾದ ರೀತಿಯಲ್ಲೇ ಆ ಸಿದ್ಧತೆಗಳು ನಡೀತಾ ಇರ್ತವೆ. ಅದು ನಮ್ಮ ಗಮನಕ್ಕೆ ಬರೋದಿಲ್ಲ. ಸಮಯಕ್ಕೆ ಸರಿಯಾಗಿ ಅದು ಸಿಗುತ್ತೆ. ಪ್ರಾರಬ್ಧ ಕರ್ಮಗಳ ನಾಶ ಆಗತ್ತೆ, ಹಾಗೆ ಅದು ಸಿಗತ್ತೆ. ಅಲ್ಲಿಯವರೆಗೆ ನಮಗೆ ತಾಳ್ಮೆ ಇರಬೇಕು ಅಂತೇಳಿ ಬಾಬಾರವರು ಅದಕ್ಕೆ ತಾನೇ ಹೇಳ್ತಾ ಇರೋದು. ನಾವು ತಿನ್ನುವ ಊಟದಲ್ಲಿ ಭಕ್ತಿಯ ಭಾವ ಹೊಕ್ಕರೆ ಅದು ಪ್ರಸಾದವಾಗತ್ತೆ. ಹಾಗೆ ನಾವು ಗುರುವಾರದ ದಿನ ಬಾಬಾನಿಗಾಗಿ ಮಾಡುವ ಭಕ್ತಿ ನಮ್ಮ ಉದರದಲ್ಲಿ ಹೊಕ್ಕರೆ ಅದೇ ಉಪವಾಸವಾಗಿರುತ್ತೆ. ಇದೆ ಗುರುವಾರದ ದಿನ ನಾನು ವ್ರತ ಮಾಡಬೇಕು, ಬಾಬಾನಿಗೋಸ್ಕರ ಏನಾದರೂ ಸೇವೆಯನ್ನು ಸಲ್ಲಿಸಬೇಕು ಅನ್ನುವ ಒಂದು ಭಕ್ತಿಯ ಭಾವ ನಮ್ಮ ಹೊಟ್ಟೆಯನ್ನು ಹೊಕ್ಕಿದೆ. ಹಾಗಾಗಿ ನಾವು ಅದನ್ನು ಉಪವಾಸ ಅಂತ ಹೇಳಿ ಅದನ್ನು ಮಾಡ್ತೀವಿ ಸ್ನೇಹಿತರೆ. ಹಾಗೆ ಬಾಬಾನ ನಾಮದ ಸ್ಮರಣೆಯ ಭಕ್ತಿ ಕುಡಿದ್ರೆ ಅದೇ ಚರಣಾಮೃತವಾಗುತ್ತೆ. ಅದೇ ನಾವು ಎಲ್ಲಿಗಾದರೂ ಪ್ರಯಾಣ ಮಾಡಬೇಕಾದ್ರೆ ಭಕ್ತಿ ಪೂರ್ಣವಾಗಿದ್ದರೆ ಆ ಪ್ರಯಾಣ ಅದುವೇ ತೀರ್ಥಯಾತ್ರೆಯಾಗತ್ತೆ. ನಾವು ಮಾಡುವ ಒಂದು ಪ್ರಾರ್ಥನೆಯಾಗಿರ್ಬೋದು, ನಾವು ಒಂದು ಜಪಿಸುವ ಮಂತ್ರವೇ ಆಗಿರ್ಬೋದು, ನಾಮಸ್ಮರಣೆಯೇ ಆಗಿರ್ಬೋದು, ಅದು ಭಕ್ತಿಯಿಂದ ಕೂಡಿದರೆ ಅದುವೇ ಬಾಬನ ಕೀರ್ತನೆಯಾಗತ್ತೆ. ನಾವು ವಾಸ ಮಾಡುತ್ತಿರುವ ಮನೆಯ ಒಳಗೆ ಸದಾ ಒಳ್ಳೆಯ ಸುವಿಚಾರದ ಜೊತೆಗೆ ಪೂಜೆ, ವ್ರತ, ನಿಯಮಗಳ ಪರಿಪಾಲನೆ, ಭಕ್ತಿ ತುಂಬಿದರೆ ನಮ್ಮ ಮನೆಯೇ ಮಂದಿರವಾಗತ್ತೆ. ಹಾಗೆ ನಾವು ಮಾಡುವ ದಿನನಿತ್ಯದ ಕೆಲಸ ಕಾರ್ಯಗಳು, ಯೋಚಿಸುವ ರೀತಿ ನೀತಿಗಳು ಭಕ್ತಿಪೂರಿತವಾಗಿದ್ದರೆ ಅದುವೇ ಪ್ರಾಮಾಣಿಕ ಸೇವೆ ಅಂತ ಅನ್ಸ್ಕೊಳ್ಳುತ್ತೆ ಸ್ನೇಹಿತರೆ. ಹಾಗೆ ನಮ್ಮ ಹೃದಯದಲ್ಲಿ ಮನಸ್ಸಿನಲ್ಲಿ ಸ್ಥಿರವಾದ ಭಕ್ತಿ ತುಂಬಿದರೆ ನಾವು ಮಾನವೀಯತೆ ತುಂಬಿದ ಮನುಷ್ಯರಾಗ್ತೀವಿ ಸ್ನೇಹಿತರೆ. ನಾವು ನಡೆದುಕೊಳ್ಳುವ ರೀತಿ ನೀತಿ ಸಂಸ್ಕಾರಗಳ ಮೇಲೆ ಹಾಗೆ ವಿಚಾರಗಳನ್ನು ಒಳ್ಳೆಯ ರೀತಿಯಲ್ಲಿ ಎಲ್ಲರೊಂದಿಗೂ ವಿನಿಮಯ ಮಾಡಿಕೊಳ್ಳುವ ಭಕ್ತಿ ಇದ್ದರೆ ಅದುವೇ ಸತ್ಸಂಗವಾಗುತ್ತೆ ಸ್ನೇಹಿತರೆ. ಇದೇ ರೀತಿ ನಾವು ದೇವಸ್ಥಾನಗಳಿಗೆ ಹೋಗ್ತೀವಿ, ನಾವು ನಮ್ಮ ಸಮಸ್ಯೆಗಳನ್ನು ಹೊತ್ತು ಅನೇಕ ರೀತಿಯ ಮಂದಿರಗಳಿಗೆ ಅಲಿತಾ ಇರ್ತೀವಿ ಅಲ್ವಾ? ಅದು ಬಾಬಾನ ಮಂದಿರವೇ ಆಗಲಿ, ಇಲ್ಲ ನಿಮ್ಮ ಕುಲದೇವತೆಯ ದೇವಸ್ಥಾನವೇ ಆಗಲಿ, ಗ್ರಾಮ ದೇವತೆಯ ದೇವಸ್ಥಾನವೇ ಆಗಲಿ ಸ್ನೇಹಿತರೆ, ನೀವು ಹೋಗೋದಂತೂ ಸತ್ಯ ತಾನೇ. ಅಲ್ಲಿ ಹೋದಾಗ ನಿಮಗೆ ಮಂಗಳಾರತಿ ಸಿಗುತ್ತೆ, ಹಾಗೆ ತೀರ್ಥವೂ ಸಿಗುತ್ತೆ, ಹಾಗೆ ಪ್ರಸಾದವೂ ಸಿಗುತ್ತೆ ಸ್ನೇಹಿತರೆ. ಕೆಲವರು ಗಡಿಬಿಡಿ ಅವಸರದಲ್ಲಿ ತೀರ್ಥ ಹಾಗೆ ಮಂಗಳಾರತಿಯನ್ನು ತೆಗೆದುಕೊಂಡು ಬರ್ತಾರೆ, ಕೆಲವರಂತೂ ಅದನ್ನೂ ಬಿಟ್ಟು ಬರ್ತಾರೆ. ಕೆಲವರು ಪ್ರಸಾದ ಇದೆ ಅಂತ ಹೇಳಿದರೆ, ಕೆಲವರು ಮನಸ್ಸಿಟ್ಟು ಭಗವಂತನ ಒಂದು ಆಶೀರ್ವಾದವೇ ನಮಗೆ ಸಿಗ್ತಾ ಇದೆ ಅನ್ನೋ ಖುಷಿಯಿಂದ ಅದನ್ನು ತಿಂದು ಆಶೀರ್ವಾದವನ್ನು ಪಡ್ಕೊಂಡು ಬರ್ತಾರೆ ಸ್ನೇಹಿತರೆ. ಇದರಿಂದ ನಮಗೆ ಎಷ್ಟೆಲ್ಲ ಒಳ್ಳೆಯದಾಗುತ್ತೆ ಅಂದರೆ, ಮನಸ್ಸಿನಲ್ಲಿರುವ ನಕಾರಾತ್ಮಕತೆ ದೂರ ಆಗುತ್ತೆ, ಮನಸ್ಸಿಗೆ ಶಾಂತಿ ಸಿಗುತ್ತೆ. ಯಾಕಂದರೆ ನಾವು ಅಲ್ಲಿ ನೈವೇದ್ಯ ಏನು ಮಾಡಿರ್ತಾರಲ್ಲ, ಅದರಲ್ಲಿ ಭಗವಂತನಿಗೆ ಯಾವುದೇ ರೀತಿ ಒಂದು ನೈವೇದ್ಯವನ್ನು ಅರ್ಪಿಸಿದಾಗ ಸೂಕ್ಷ್ಮ ರೀತಿಯಲ್ಲಿ ತರಂಗಗಳು ಬಂದು, ಊರ್ಜೆಗಳು ಬಂದು ಆ ಪ್ರಸಾದವನ್ನು ನೈವೇದ್ಯದ ರೂಪದಲ್ಲಿ ಆ ನೈವೇದ್ಯವನ್ನು ಭಗವಂತ ಸ್ವೀಕರಿಸ್ತಾರೆ. ತನ್ನ ಶಕ್ತಿಯ ಊರ್ಜೆಗಳನ್ನು, ಸಕಾರಾತ್ಮಕ ಊರ್ಜೆಗಳನ್ನು ಆ ಆ ಪ್ರಸಾದಕ್ಕೆ ಅನುಗ್ರಹಿಸಿ ಆಶೀರ್ವಾದದ ರೂಪದಲ್ಲಿ ನೀಡಿರ್ತಾರೆ ಸ್ನೇಹಿತರೆ. ಆಗ ನಾವು ಆ ಪ್ರಸಾದವನ್ನು ತಿಂದರೆ ನಮ್ಮಲ್ಲಿರುವ ಒಂದು ದೈವಿಕ ಅಂಶಗಳು ಜಾಗೃತಗೊಳ್ತವೆ, ನಕಾರಾತ್ಮಕತೆಯ ಭಾವ ದೂರವಾಗುತ್ತೆ. ಯಾರಿಗೋ ಕೆಟ್ಟದನ್ನು ಬಯಸ್ತಾ ಇದ್ದೀವಿ ಅಂದರೆ ಅದು ದೂರವಾಗ್ತಾ ಹೋಗುತ್ತೆ. ಹೊಟ್ಟೆ ಕಿಚ್ಚು, ಮತ್ಸರ, ಮದ, ಮೋಹ, ಮತ್ಸರ, ಕಾಮಾದಿ ಬಯಕೆಗಳು ಕ್ಷೀಣಿಸ್ತಾ ಹೋಗ್ತವೆ ಈ ಪ್ರಸಾದ ತಿನ್ನೋದ್ರಿಂದ ಸ್ನೇಹಿತರೆ. ಭಗವಂತನೇ ಅದನ್ನು ಸೂಕ್ಷ್ಮವಾದ ರೂಪದಲ್ಲಿ ಸ್ವೀಕರಿಸಿದ್ದಾರೆ ಅಂದರೆ ಖಂಡಿತವಾಗಿಯೂ ಅದರಲ್ಲಿ ಭಗವಂತನ ಒಂದು ಅನುಗ್ರಹ, ಆಶೀರ್ವಾದ, ಊರ್ಜೆಗಳು ಸಮರ್ಪಿತವಾಗಿರ್ತವೆ. ಆ ನೈವೇದ್ಯವನ್ನು ಪ್ರಸಾದವಾಗಿ ನಾವು ಸ್ವೀಕರಿಸಿದಾಗ ನಮ್ಮಲ್ಲಿರುವ ಅನೇಕ ಸಮಸ್ಯೆಗಳು ದೂರವಾಗ್ತವೆ ಸ್ನೇಹಿತರೆ. ಅದು ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಇನ್ನು ಯಾವುದೇ ರೀತಿಯ ಖಿನ್ನತೆಯ ಮಾನಸಿಕ ಸಮಸ್ಯೆ ಆಗಿರ್ಬೋದು, ದೂರವಾಗ್ತವೆ. ನಮ್ಮಲ್ಲಿರುವ ಲೋಪ ದೋಷಗಳನ್ನು ಸಹ ಅದು ನಿವಾರಣೆ ಮಾಡುತ್ತೆ. ಹಾಗಾಗಿ ಯಾವುದೇ ಮಂದಿರಕ್ಕೆ ಹೋಗಲಿ ಪ್ರಸಾದವನ್ನು ಕೊಟ್ಟಾಗ ಬೇಡ ಅಂತ ಹೇಳಿ ಗಡಿಬಿಡಿ ಮಾಡ್ಕೊಂಡು ಬರಬಾರ್ದು. ಖಂಡಿತವಾಗಿಯೂ ಸ್ವಲ್ಪ ಆದರೂ ನಾವು ಅದನ್ನು ತಿಂದು ಬರಬೇಕು. ಏನಾಗುತ್ತೆ ಗೊತ್ತಾ, ಅಲ್ಲಿ ಪ್ರಸಾದ ಕೊಡುವುದನ್ನು ಬೇಡ ಅಂತೇಳಿ ನಾವು ತಿರಸ್ಕಾರ ಮಾಡಿಕೊಂಡು ಬಂದಾಗ, ಕೈ ಚಾಚಿ ಕೊಡಲಿಕ್ಕೆ ಬಂದಿರೋ ಪ್ರಸಾದವನ್ನು ನಾವು ಬೇಡ ಅಂತ ಹೇಳಿ ಬಂದಾಗ, ನಾವು ಅಲ್ಲಿ ಮುಂದೆ ಹೋದಾಗ ಏನೋ ಒಂದು ಅನಾಹುತಕ್ಕೆ ಈಡಾಗ್ಬಿಡ್ತೀವಿ ಸ್ನೇಹಿತರೆ. ಇದು ಯಾಕೆ ಅಂತ ಹೇಳ್ತಾ ಇರೋದಂದರೆ, ಆ ಅನ್ನ, ಆ ಪ್ರಸಾದ, ನಾವು ಭಗವಂತನ ಮೊರೆ ಹೋಗಿ, ಬಾಬಾನ ಗುರುವಿನ ಮೊರೆ ಹೋಗಿ ಬಾಬಾನ ಮಂದಿರಕ್ಕೆ ಹೋದಾಗ ಆ ಪ್ರಸಾದ ಕೈ ಚಾಚಿ ನಮ್ಮ ಬಳಿ ಬಂದಿದೆ ಅಂದರೆ ಅಲ್ಲಿ ಮುಂದೆ ಏನೋ ಒಂದು ಅನಾಹುತ ಆಗೋದನ್ನು ತಡಿಲಿಕ್ಕೋಸ್ಕರ ಅದು ಬಂದಿದೆ ಅಂತಲೇ ಅರ್ಥ ಅಂತ ನಾವು ತಿಳ್ಕೊಬೇಕು. ಇದು ಸೂಚನೆ. ಭಗವಂತ ಬಾಬಾನೇ ಬಂದು ನೇರವಾಗಿ ನಿಂತು ನಿಮ್ಮೆದುರಿಗೆಲ್ಲ ಹೇಳೋಕ್ಕಾಗಲ್ಲ ಅಲ್ವಾ? ಆಗ ಹಾಗಾಗಿ ಈ ರೀತಿಯಾಗಿ ಅವರು ನಿಮ್ಮನ್ನು ತಡಿತಾ ಇರ್ತಾರೆ. ಆ ಸಂದರ್ಭದಲ್ಲಿ ನೀವು ಹೋಗಬಾರ್ದು. ಆ ಪ್ರಸಾದವನ್ನು ತಿಂದು ಸ್ವಲ್ಪ ಹೊತ್ತು ಕುಳಿತುಕೊಂಡೇ ಹೋಗಬೇಕು. ಅದು 5 ನಿಮಿಷ ತಡ ಆಗುತ್ತೆ ನಿಜ ನೀವು ಹೋಗೋ ಕೆಲಸದಲ್ಲಿ, ಆದರೆ ಖಂಡಿತವಾಗಿಯೂ ಅದು ಒಳ್ಳೆಯ ರೀತಿಯಲ್ಲೇ ಬಗೆಹರಿಯುತ್ತೆ ಸ್ನೇಹಿತರೆ. ಹಾಗಾಗಿ ಪ್ರಸಾದವನ್ನು ಕೊಡಬೇಕಾದ್ರೆ ಪ್ರಸಾದವನ್ನು ಬಿಟ್ಟು ಯಾವುದೇ ಕಾರಣಕ್ಕೂ ಹೋಗಬೇಡ್ರಿ. ಆ ಪ್ರಸಾದ ಸಿಗಬೇಕಾದ್ರೂ ಬಹಳ ಜನ್ಮದ ಪುಣ್ಯ ಬೇಕು ಅಂತ ಹೇಳುತ್ತೆ ಶಾಸ್ತ್ರ. ಯಾಕೊತ್ತಾ, ಆ ಪ್ರಸಾದದಲ್ಲಿ ಅಷ್ಟು ದೈವಿಕ ಅಂಶ ಅಡಗಿರುತ್ತೆ, ಭಗವಂತನ ಊರ್ಜೆಗಳು ಸ್ಥಾಪಿತವಾಗಿರ್ತವೆ. ನಮ್ಮ ಮಾನಸಿಕ ಖಿನ್ನತೆ, ಆಯಾಸ ಎಲ್ಲ ದೂರ ಆಗುತ್ತೆ. ಭಗವಂತನೇ ಪ್ರೀತಿಯಿಂದ ನಾವು ಕೊಟ್ಟ ನೈವೇದ್ಯವನ್ನು ಸೂಕ್ಷ್ಮ ರೀತಿಯಲ್ಲಿ ಬಂದು ಸ್ವೀಕರಿಸ್ತಾ ಇದ್ದಾರೆ ಅಂದರೆ, ಇನ್ನು ದೇವಸ್ಥಾನದಲ್ಲಿ ಸಿಗುವ ಆ ನೈವೇದ್ಯವನ್ನು ನಾವು ಪ್ರಸಾದವಾಗಿ ಕೊಡಲಿಕ್ಕೆ ಬಂದಾಗ ಕೆಲವರು ತಿನ್ನದೇ ಅದನ್ನು ಅರ್ಧ ಅರ್ಧ ಬಿಟ್ಟು ಬರ್ತಾರೆ. ನಾನು ಎಷ್ಟೋ ದೇವಸ್ಥಾನಗಳಲ್ಲಿ ನೋಡಿದ್ದೀನಿ, ಸ್ವಲ್ಪ ತಿಂದಿರ್ತಾರೆ, ಉಳಿದಿದ್ದೆಲ್ಲವನ್ನ ಎಲೆಯಲ್ಲೇ ಬಿಟ್ಟು ಹೋಗ್ತಾರೆ. ಖಂಡಿತವಾಗಿಯೂ ಆ ರೀತಿ ಮಾಡಬಾರ್ದು. ನಿಮಗಲ್ಲಿ ತಿನ್ನಲಿಕ್ಕೆ ಮನಸ್ಸಿಲ್ಲ, ಒಂದು ಸ್ವಲ್ಪನಾರ ತಿನ್ನಬೇಕು. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಸ್ಕೊಂಡು ತಿನ್ನಿ, ಆದರೆ ಎಲೆಯಲ್ಲಿ ಮಾತ್ರ ಬಿಟ್ಟು ಬರಬೇಡ್ರಿ. ಅದು ತುಂಬ ಅನ್ನಕ್ಕೆ ಮಾಡುವ ಅವಮಾನ. ಅನ್ನಪೂರ್ಣೇಶ್ವರಿ ಒಂದ್ಸರಿ ನಿಮ್ಮ ಮೇಲೆ ಮುನಿಸ್ಕೊಂಡ್ಲು ಅಂದರೆ ಖಂಡಿತವಾಗಿಯೂ ನಿಮಗೆ ಬೇಕು ಅಂತ ಅನ್ನಿಸ್ದಾಗೂ ಊಟ ಸಿಗಲ್ಲ ಸ್ನೇಹಿತರೆ, ಸತಾಯಿಸ್ತಾಳವಳು ಆಮೇಲೆ. ಅದಕ್ಕೆ ಅನ್ನವನ್ನು ನಾವು ಯಾವತ್ತೂ ತಿರಸ್ಕಾರ ಮಾಡಬಾರ್ದು. ಅನ್ನ ನಮ್ಮನ್ನು ತಿರಸ್ಕಾರ ಮಾಡಲಿಕ್ಕೆ ನಿಂತರೆ ಖಂಡಿತವಾಗಿಯೂ ನಮಗೆ ಬೇಕು ಬೇಕು ಅಂದರೂ ತಿನ್ನೋ ಭಾಗ್ಯನೇ ಸಿಗಲ್ಲ, ಯೋಗನೂ ಕೂಡ ಬರಲ್ಲ. ಯಾವುದೋ ಒಂದು ಕಾಯಿಲೆಯಾದರೂ, ಯಾವುದೇ ಒಂದು ಕಾಯಿಲೆಯ ರೂಪದಲ್ಲಾದರೂ ನಮ್ಮನ್ನು ಆವರಿಸಿ ಅನ್ನ ನಮಗೆ ಸಿಗದೇ ಇರೋ ರೀತಿಯಲ್ಲಿ ಮಾಡಿಬಿಡ್ತಾನೆ ಭಗವಂತ. ಹಾಗಾಗಿ ದೇವಸ್ಥಾನದಲ್ಲಿ ಪ್ರಸಾದ ಕೊಟ್ಟರೆ ಸಂಪೂರ್ಣವಾಗಿ ನೀವು ತಿಂದು ಬರಲೇಬೇಕು, ಅದನ್ನು ಯಾವತ್ತೂ ಬೇಡ ಅನ್ನಬಾರ್ದು. ದಿನನಿತ್ಯ ರುಚಿಕಟ್ಟಾದ ಆಹಾರವನ್ನು ತಿಂತೀವಿಲ್ಲ ಅಂತಲ್ಲ, ಆದರೆ ಭಗವಂತನ ಆ ನೈವೇದ್ಯಕ್ಕೆ ಎಷ್ಟು ರುಚಿ ಇರುತ್ತೆ ಅಂದರೆ ಅದು ನಾವು ಮನೆಯಲ್ಲಿ ಮಾಡಿದರೆ ಅದು ರುಚಿ ಸಿಗಲ್ಲ ಸ್ನೇಹಿತರೆ. ನೀವು ನೋಡಿ, ದಿನನಿತ್ಯ ರೊಟ್ಟಿ ಪಲ್ಯವನ್ನು ಮಾಡ್ತೀರಾ, ದಿನನಿತ್ಯ ಚಿತ್ರಾನ್ನ, ಪುಳಿಯೋಗರೆ ಏನೆಲ್ಲ ಎಲ್ಲ ಮಾಡ್ಕೊಂಡು ತಿಂತೀರಾ. ಅದೇ ನೀವು ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಬೇಗ ಪೂಜೆ ಆಗಿದೆಯಪ್ಪ, ಹೇಗಿದ್ರೂ ಸ್ನಾನ ಮಾಡಿಕೊಂಡೇ ತಿಂಡಿ ಮಾಡಿದ್ದೀನಿ, ಅದನ್ನು ಸ್ವಲ್ಪ ಭಗವಂತನಿಗೆ ನೈವೇದ್ಯ ಮಾಡಿ ಆಮೇಲೆ ತಿನ್ನೋಣ ಅಂತ ಹೇಳ್ರಿ. ಖಂಡಿತವಾಗಿಯೂ ನೀವು ಪರೀಕ್ಷೆ ಮಾಡಿರಿ. ನೀವು ನೈವೇದ್ಯ ಮಾಡಿಟ್ಟಿರೋ ಪ್ರಸಾದವನ್ನು ಹಾಗೆ ಮತ್ತೆ ಸ್ವಲ್ಪ ಮಾಡಿಟ್ಕೊಂಡಿರ್ತೀರಲ್ಲ ಜಾಸ್ತಿ, ಅದನ್ನು ಎರಡನ್ನೂ ಸಮ ಪ್ರಮಾಣದಲ್ಲಿ ಹಾಕ್ಕೊಂಡು ನೀವು ತಿನ್ನಿರಿ, ಬೇಕಾದರೆ ಗೊತ್ತಾಗತ್ತೆ. ಭಗವಂತನಿಗೆ ಸಮರ್ಪಣೆ ಮಾಡಿರೋ ಒಂದು ಆಹಾರದಲ್ಲಿ ಒಂಥರ ಏನು ಹಿತ ಇರುತ್ತೆ, ಏನು ರುಚಿ ಇರುತ್ತೆ, ಏನೊಂದು ಸತ್ವ ಅಡಗಿರುತ್ತೆ. ಅದೇ ನಾವು ಅದೇ ಅನ್ನನೇ ಮೊದಲಿಗೆ ಮಾಡಿಟ್ಕೊಂಡಿರ್ತೀವಲ್ಲ, ಅದೇ ಅನ್ನದಲ್ಲಿ ಸ್ವಲ್ಪ ಅನ್ನವನ್ನು ನಾವು ನೈವೇದ್ಯ ಮಾಡಿರ್ತೀವಿ, ಇನ್ನು ಉಳಿದಿದ್ದ ಚಿತ್ರಾನ್ನವನ್ನು ಹಾಗೆ ಇಟ್ಕೊಂಡಿರ್ತೀವಲ್ಲ, ಎರಡನ್ನೂ ಬೇರೆ ಬೇರೆ ಪ್ರಮಾಣದಲ್ಲಿ ಮಾಡ್ಕೊಂಡು ತಿಂದು ನೋಡ್ರಿ, ನಿಮಗೆ ಅದರ ಅನುಭವಕ್ಕೆ ಬರುತ್ತೆ. ಇದು ಸಾಧಾರಣ ಅನಿಸುತ್ತೆ. ಅದೇ ಭಗವಂತನಿಗೆ ನೈವೇದ್ಯ ಮಾಡಿ ನಾವು ತಿಂದಿರೋ ಚಿತ್ರಾನ್ನ ಇರುತ್ತಲ್ಲ, ಅದರಲ್ಲಿ ಅದೇನೋ ಒಂಥರ ಸ್ವಾದ, ಅಯ್ಯೋ ಇನ್ನೂ ಇದೇ ಚೆನ್ನಾಗಿದೆ, ಇದೇ ಇರಬೇಕಾಗಿತ್ತು, ಇನ್ನೂ ಸ್ವಲ್ಪ ಜಾಸ್ತಿ ನಾನು ಭಗವಂತನಿಗೆ ನೈವೇದ್ಯ ಮಾಡಬೇಕಾಗಿತ್ತು ಅಂತೇಳಿ ನಿಮಗೆ ಅನಿಸ್ಲಿಕ್ಕೆ ಶುರುವಾಗತ್ತೆ. ಅಂದರೆ ಖಂಡಿತವಾಗಿಯೂ ಅಲ್ಲಿ ಸಕಾರಾತ್ಮಕವಾಗಿ ನೀವು ಮಾಡಿರುವ ನೈವೇದ್ಯವನ್ನು ಆ ಭಗವಂತ, ಆ ಗುರು, ಆ ನಿಮ್ಮ ದೇವಿ ಭಗವಂತ ಅದನ್ನು ಸ್ವೀಕಾರ ಮಾಡಿರ್ತಾರೆ. ತಮ್ಮ ಊರ್ಜೆಗಳನ್ನು, ಶಕ್ತಿಯುತವಾದ ಸಕಾರಾತ್ಮಕ ಊರ್ಜೆಗಳನ್ನು ಅದರಲ್ಲಿ ತುಂಬಿಸಿರ್ತಾರೆ. ಹಾಗಾಗಿ ಆ ಪ್ರಸಾದ, ಆ ನೈವೇದ್ಯ ಅಷ್ಟೊಂದು ರುಚಿಯಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಎಲ್ಲೇ ಪ್ರಸಾದ ಕೊಟ್ಟರೆ ಬೇಡ ಅಂತ ಹೇಳಬಾರ್ದು. ಅದು ಅನೇಕ ಕಾಯಿಲೆಗಳಿಗೆ ಮದ್ದಾಗಿರುತ್ತೆ, ಅನೇಕ ಸಮಸ್ಯೆಗಳಿಗೆ ಪರಿಹಾರ ಆಗಿರುತ್ತೆ. ಅನೇಕ ರೀತಿಯಲ್ಲಿ ಎಡವಟ್ಟುಗಳು, ಅನಾಹುತಗಳಾಗ್ತಾ ಇರ್ತವೆ ಅಂದರೆ ಅದಕ್ಕೊಂದು ತಡೆಯಾಗಿರುತ್ತೆ ಅದು. ಈ ರೀತಿಯ ಒಂದು ಪರಿಪಾಠವನ್ನು ಬೆಳೆಸ್ಕೋಬೇಕು. ಬಾಬಾನ ಮಂದಿರಕ್ಕೆ ಹೋದಾಗ ನೀವು ಈ ರೀತಿ ಯಾವುದೇ ರೀತಿ ಪ್ರಸಾದ ಕೊಟ್ಟಾಗ ಬೇಡ ಅಂತ ಹೇಳಿ ಬರಬಾರ್ದು. ಕೆಲವೊಮ್ಮೆ ಪ್ರಸಾದ ಸಿಗೋದೇ ಇಲ್ಲ, ಪ್ರಸಾದ ಸಿಕ್ಕಾಗ ಅದನ್ನು ಉಪಯೋಗಿಸಿ ನಾವು ಅದರ ಫಲವನ್ನು ಅನುಭವಿಸ್ಬೇಕು. ನಾವು ನಮ್ಮ ಕೈಯಾರೆ ನೈವೇದ್ಯ ಮಾಡೋದು ಬಹಳ ಒಳ್ಳೆಯದು ಸ್ನೇಹಿತರೆ. ಹೀಗಾಗಿ ನಾವು ಏನಾದರೂ ಒಂದು ಸಣ್ಣದಾಗಿ ಪರಿಶ್ರಮ ಪಡ್ಬೋದು. ಏನು ಅದಿಷ್ಟ ಇದಿಷ್ಟ ಅಂಥೇಳಿ ಅದನ್ನೇ ಮಾಡಬೇಕು ಇದನ್ನೇ ಮಾಡಬೇಕು ಅಂತೇಳಿ ಒತ್ತಡ ಆಗತ್ತೆ ಅಂತ ಅನ್ಕೋಬೇಡ್ರಿ. ನೀವು ಪೂಜೆ ಆಗಬೇಕಾದ್ರೆ ನಿಮ್ಮ ಮನೆಯಲ್ಲಿ ಏನೋ ಒಂದು ನಿಮ್ಮ ಕೈಯಲ್ಲಿ ಒಂದು ಸ್ವಲ್ಪ ಒಂದು ಮುಷ್ಟಿ ಆದರೂ ಅಕ್ಕಿ ಹಾಕಿ ಅನ್ನ ಮಾಡಿ, ಅದಕ್ಕೆ ಸ್ವಲ್ಪ ಮೊಸರು ಹಾಕಿ, ಅದಕ್ಕೆ ಸ್ವಲ್ಪ ಏನಾದರೂ ತುಪ್ಪ ಸಕ್ಕರೆ ಬೆರೆಸಿ, ತುಪ್ಪ ಬೆಲ್ಲ ಬೆರೆಸಿ ಈ ರೀತಿ ನೈವೇದ್ಯ ಮಾಡಿದರೂ ಕೂಡ ಬಾಬಾ ಪ್ರೀತಿಯಿಂದ ಸ್ವೀಕರಿಸ್ತಾರೆ. ಯಾಕಂದರೆ ಅದು ನೀವು ಶ್ರಮಪಟ್ಟು ಮಾಡಿರ್ತೀರಾ, ಶ್ರಮಕ್ಕೆ ಅಲ್ಲಿ ಭಗವಂತ ಬೆಲೆ ಕೊಟ್ಟಿರ್ತಾರೆ. ಹಾಗಾಗಿ ಶ್ರಮಕ್ಕೆ ಭಾಳ ಬೇಗ ಬೆಲೆ ಕೊಡ್ತಾರೆ. ಹಾಗಾಗಿ ಆ ಶ್ರಮಕ್ಕೆ ನಿಮಗೆ ಫಲ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಅಂಗಡಿಯಿಂದ ತರಿಸಿ ನೈವೇದ್ಯ ಮಾಡೋದಕ್ಕಿಂತ ನಿಮ್ಮ ಕೈಲಾದಷ್ಟು ನೀವೇ ಏನೋ ಒಂದು ಸಣ್ಣದಾಗಾದರೂ ಪರವಾಗಿಲ್ಲ, ನೀವೇ ನೈವೇದ್ಯ ಮಾಡಿ ಅರ್ಪಿಸಿದರೆ ಅದು ಬಹಳ ಇಷ್ಟ ಆಗುತ್ತೆ ಭಗವಂತನಿಗೆ. ನಮ್ಮ ಒತ್ತಡದ ಜೀವನದಲ್ಲಿ ಈ ಒಂದು ಸಣ್ಣ ಸೇವೆಯನ್ನು ನಾವು ಮಾಡ್ತಾ ಹೋಗಲಿ, ಖಂಡಿತವಾಗಿಯೂ ಆ ಒತ್ತಡ ನಿವಾರಣೆ ಆಗುತ್ತೆ. ನಾವು ಇನ್ನೂ ಹೆಚ್ಚಿಗೆ ಸಮಯ ಭಗವಂತನಿಗೋಸ್ಕರ ಮೀಸಲಿಡಬೇಕು, ಅವನಿಗೋಸ್ಕರ ಹೆಚ್ಚಿಗೆ ಏನಾದರೂ ನೈವೇದ್ಯ ಮಾಡಿ ಅರ್ಪಿಸಬೇಕು ಅನ್ನೋ ಸಮಯ ನಮಗೆ ಒದಗಿಸಿ ಭಗವಂತನೇ ಕೊಡ್ತಾನೆ ಸ್ನೇಹಿತರೆ. ಒಂದು ಗುರುವಿನ ಒಂದು ನೈವೇದ್ಯಕ್ಕೆ ಎಷ್ಟು ಶಕ್ತಿ ಇರುತ್ತೆ ಅಂದರೆ, ಗುರುವಿನ ಅನುಗ್ರಹ ಆಶೀರ್ವಾದವಾಗಿ ನಾವು ಏನೋ ಒಂದು ನೈವೇದ್ಯ ತಗೊಂಡು ಹೋಗಿ ಬಾಬಾನಿಗೆ ನೈವೇದ್ಯ ಅರ್ಪಣೆ ಮಾಡಿ ಅದನ್ನು ಮನೆಗೆ ತಂದು ಎಲ್ಲರೂ ತಿನ್ನೋದಾಗಲಿ, ಇನ್ನೊಬ್ರಿಗೆ ಹಂಚೋದಾಗಲಿ, ಅದನ್ನು ಮಾಡಿದಾಗ ಅದು ಯಾವ ರೀತಿ ಕೆಲಸ ಮಾಡುತ್ತೆ ಅಂದರೆ ಅದು ಅತ್ಯದ್ಭುತವಾದ ಒಂದು ಮನಸ್ಥಿತಿಯನ್ನು ಬದಲಾಯಿಸುವಂಥ ಕೆಲಸ ಮಾಡುತ್ತೆ ಸ್ನೇಹಿತರೆ. ಕ್ರೂರತೆ ಇದ್ದರೆ ಶಾಂತತೆ ಬರುತ್ತೆ, ಪ್ರಸನ್ನತೆ ಕೊಡುತ್ತೆ. ಹಾಗೆ ಮನಸ್ಸಲ್ಲಿ ಕೆಟ್ಟ ಆಲೋಚನೆಗಳಿದ್ರೆ ಅವು ಸಹ ದೂರವಾಗ್ತವೆ. ಹಾಗೆ ಅನಾರೋಗ್ಯ ಕಾಡ್ತಾ ಇದ್ರೆ ಅನಾರೋಗ್ಯವೂ ಸಹ ದೂರವಾಗ್ತಾ ಹೋಗುತ್ತೆ. ನಮ್ಮಲ್ಲಿ ಸಕಾರಾತ್ಮಕವಾಗಿ ಭಗವಂತನೇ ನೆಲೆಸ್ತಾನೆ ಸ್ನೇಹಿತರೆ. ಅವನ ಊರ್ಜೆಗಳೇ ಅದರಲ್ಲಿ ಅರ್ಪಿತವಾಗಿರ್ತವೆ ಅಂದಮೇಲೆ ಆ ಪ್ರಸಾದವನ್ನು ನಾವು, ಆ ನೈವೇದ್ಯವನ್ನು ನಾವು ಪ್ರಸಾದವಾಗಿ ಸ್ವೀಕರಿಸಿದಾಗ ಆ ಊರ್ಜೆಗಳು ನಮ್ಮನ್ನು ಬಲಪಡಿಸ್ತವೆ ಸಕಾರಾತ್ಮಕ ಆಲೋಚನೆಗಳಿಂದ. ಹಾಗಾಗಿ ಈ ಒಂದು ಸಣ್ಣ ಕಥೆಯನ್ನು ನಾನು ಹೇಳ್ತಾ ಇದ್ದೀನಿ, ಕೇಳಿ ಸ್ನೇಹಿತರೆ. ಗುರುವಿನ ಅನುಗ್ರಹ ಆಶೀರ್ವಾದ ಎಷ್ಟಿರುತ್ತೆ, ಹಾಗಾಗಿ ಗುರುವಿನ ಒಂದು ಕರುಣೆ ಎಷ್ಟಿರುತ್ತೆ ಅಂದರೆ ಎಲ್ಲ ಸಂದರ್ಭಗಳಿಗೂ, ಅಂದರೆ ನಮಗೆ ಅನೇಕ ರೀತಿಯ ಸಮಸ್ಯೆಗಳು ಕಾಡ್ತಾ ಇರ್ತವೆ. ನಮ್ಮ ಅನೇಕ ರೀತಿಯ ಸಮಸ್ಯೆಗಳಿಗೆ ಗುರು ಒಂದೇ ರೀತಿಯಾಗಿ ಪರಿಹಾರ ಇಟ್ಟಿರ್ತಾರೆ ಅನ್ನೋದಕ್ಕೆ ಈ ಒಂದು ಸಣ್ಣ ಕಥೆ ಹೇಳ್ತೀನಿ, ಕೇಳ್ರಿ ಸ್ನೇಹಿತರೆ. ಗುರುಗಳು ಒಂದ್ಸರಿ ಎಲ್ಲಿಗೋ ಹೋಗ್ತಾ ಇರ್ತಾರೆ ತನ್ನ ಶಿಷ್ಯರೊಂದಿಗೆ ಸ್ನೇಹಿತರೆ. ಅವರು ತುಂಬ ದೂರ ನಡೆದು ಹೋಗ್ತಾ ಇರ್ತಾರೆ. ಆ ಸಮಯದಲ್ಲಿ ಕತ್ಲಾಗತ್ತೆ. ಕತ್ಲಾದಾಗ ಆ ಊರಲ್ಲಿ ತನ್ನ ಶಿಷ್ಯ ಇದ್ದಾನೆ ಅಂತೇಳಿ ಆ ಗುರುಗಳಿಗೆ ಅನಿಸುತ್ತೆ. ಇವತ್ತು ನಾನು ನನ್ನ ಶಿಷ್ಯನ ಮನೆಗೆ ಹೋಗಿ ಉಳ್ಕೊಳ್ಳೋಣ ಅಂತೇಳಿ ಅವ್ರು ಮನಸ್ಸು ಮಾಡ್ತಾರೆ. ಹಾಗೆ ಬರ್ತಾರೆ. ಆ ಶಿಷ್ಯನದು ತುಂಬ ದಟ್ಟ ದಾರಿದ್ರ್ಯ ಕಾಡ್ತಾ ಇರತ್ತೆ. ದಿನನಿತ್ಯ ಬೆಳಗ್ಗೆ ಹೋಗಬೇಕು, ಭಿಕ್ಷೆ ಬೇಡಬೇಕು. ಅದರಲ್ಲಿ ತಂದ ಅಕ್ಕಿಯನ್ನು ಗಂಜಿಯಾಗಿ ಮಾಡ್ತಿರ್ತಾನೆ. ಹಾಗೆ ಅದನ್ನು ಗುರುವಿಗೆ ದಿನನಿತ್ಯ ಶ್ರದ್ಧಾ ಭಾವದಿಂದ ಅರ್ಪಣೆ ಮಾಡ್ತಾನೆ. ಅದನ್ನೇ ಅವನ ಹೆಂಡತಿ ಅವನು ಸ್ವೀಕರಿಸ್ತಾ ಇರ್ತಾರೆ. ದಿನನಿತ್ಯದ ದಿನಚರಿ ಅವನದು ಇದೇ ಥರ ನಡೀತಾ ಇರತ್ತೆ ಸ್ನೇಹಿತರೆ. ಆದರೆ ಗುರುಗಳು ಬಂದಾಗ ಅವನಿಗೆ ಆಕಸ್ಮಿಕವಾಗಿ ಗುರುಗಳು ಬಂದಿದ್ದು ತುಂಬ ಅತೀವ ಆನಂದ ಆಗುತ್ತೆ, ಸಂತೋಷ ಆಗುತ್ತೆ. ಇಂಥ ಬಡವನ ಮನೆಗೆ, ಇಂಥ ದಾರಿದ್ರ್ಯನ ಮನೆಗೆ ಬಂದು ಉದ್ಧರಿಸ್ಲಿಕ್ಕೋಸ್ಕರ ನನ್ನ ಗುರು ಬಂದಿದ್ದಾರಲ್ಲ, ನನ್ನ ಆರಾಧ್ಯ ಬಂದ್ಬಿಟ್ರಲ್ಲ ಅಂಥೇಳಿ ಅವನಿಗೆ ತುಂಬ ಸಂತೋಷ ಆಗುತ್ತೆ. ಏನು ಮಾಡೋದು, ಅವನ ಹತ್ರ ಬಡತನ, ಏನನ್ನೂ ಗುರುವಿಗೆ ಕೊಡೋ ಅಂತ ಅವನ ಹತ್ರ ಏನೂ ಇರೋದಿಲ್ಲ. ಏನು ಮಾಡಬೇಕು ಅಂತೇಳಿ ಚಿಂತನೆಗೊಳಗಾಗ್ತಾನೆ. ಅವರ ಭಕ್ತಿ, ಹೃದಯ ಪರಿಶುದ್ಧತೆ ಅನನ್ಯವಾಗಿರ್ತವೆ. ಲಕ್ಷ್ಮಿ ಕೂಡ ಗಂಡನಿಗೆ ಅನುರೂಪಳಾದ ಪತ್ನಿ. ಆಕೆ ಅಪರೂಪದ ಸುಂದರಿ ಮಾತ್ರವಲ್ಲ, ಗುಣದಲ್ಲೂ ಭಕ್ತಿಯಲ್ಲೂ ಗಂಡನಿಗೆ ಸರಿಸಾಟಿಯಾಗಿರ್ತಾಳೆ. ಒಂದು ಕಾಳು ಧಾನ್ಯವಿಲ್ಲ, ಬೇರೆ ಕಡೆಯಿಂದ ಬರುವ ದಾರಿಯೂ ಇಲ್ಲ. ಆಗ ಆಕೆಗೊಂದು ವಿಚಾರ ಹೊಳೆಯುತ್ತೆ. ಮನೆಯ ಸನಿಹದಲ್ಲೇ ಒಬ್ಬ ವರ್ತಕನಿರ್ತಾನೆ. ಅವನು ಲಕ್ಷ್ಮಿಯ ಸೌಂದರ್ಯಕ್ಕೆ ಮರುಳಾಗಿ ಆಕೆಯನ್ನು ಪಡೆಯುವುದಕ್ಕಾಗಿ ಸದಾ ಪ್ರಯತ್ನಿಸ್ತಲೇ ಇರ್ತಾನೆ. ಅವಳಿಗೆ ಈ ವಿಚಾರವನ್ನು ಹೇಳ್ತಾನೆ ಇರ್ತಾನೆ. ಆಕೆ ಪತಿವ್ರತೆಯಾದ್ದರಿಂದ ಅವನ ಪ್ರಯತ್ನ ವ್ಯರ್ಥವೇ ಆಗಿರುತ್ತೆ ಯಾವಾಗಲೂ. ಇದನ್ನು ಚಿಂತಿಸಿದ ಲಕ್ಷ್ಮಿ ಒಂದು ತೀರ್ಮಾನಕ್ಕೆ ಬರ್ತಾಳೆ. ಬರೀ ರಕ್ತ ಮಾಂಸ ಮೂಳೆಗಳಿಂದಾದ ಈ ದೇಹವನ್ನು ಬಳಸಿಕೊಂಡಾದರೂ ಸರಿಯೇ, ಮನೆಗೆ ಬಂದಿರುವ ಭಗವಂತನ ಸ್ವರೂಪಿಯಾದ ಗುರುವಿನ ಸೇವೆಯನ್ನು ನಾನು ಮಾಡಲೇಬೇಕು ಅಂತ ಹೇಳಿ ಅವಳು ತೀರ್ಮಾನ ಮಾಡ್ತಾಳೆ. ನನ್ನ ಜನ್ಮವನ್ನು ಈ ರೀತಿಯಾದರೂ ನಾನು ಕೃತಾರ್ಥಳನ್ನಾಗಿಸ್ಕೊಳ್ಬೇಕು ಅಂತ ಹೇಳಿ ಅವಳು ಹಂಬಲಿಸ್ತಾಳೆ. ಹಾಗೆ ತನ್ನ ಗಂಡನ ಮರ್ಯಾದೆಯನ್ನು ಗುರುವಿನ ಬಳಿ ಉಳಿಸ್ಬೇಕು ಅಂತಲೂ ತೀರ್ಮಾನಿಸ್ತಾಳೆ. ವ್ಯಾಪಾರಿಯ ಬಳಿ ಹೋಗ್ತಾಳೆ. ಮನೆಗೆ ಗುರುಗಳು ಬಂದ ವಿಷಯ ಅವನಿಗೆ ತಿಳಿಸ್ತಾಳೆ. ಹಾಗೆ ಅತಿಥಿಯ ಸತ್ಕಾರಕ್ಕೆ ಬೇಕಾದ ಎಲ್ಲ ಪರಿಕರಗಳನ್ನು ಕೊಟ್ಟರೆ ನಾನು ನಿಮ್ಮ ಆಸೆಯನ್ನು ಈಡೇರಿಸ್ತೀನಿ ಅಂತ ಹೇಳಿ ಹೇಳ್ತಾಳೆ.
ಆ ವರ್ತಕನ ಸಂತೋಷಕ್ಕೆ ಮಿತಿಯೇ ಇರೋಲ್ಲ. ಆಗ ಅವನು ತುಂಬ ಸಂತೋಷ ಪಡ್ತಾನೆ.
ಬೇಕಾದ ಎಲ್ಲ ಸಾಮಾನುಗಳನ್ನು ಆಕೆಯ ಮನೆಗೆ ಕಳುಹಿಸಿಕೊಡ್ತಾನೆ. ಲಕ್ಷ್ಮಿ ಅಡುಗೆ ಮಾಡ್ತಾಳೆ. ಗುರುಗಳ ಪೂಜೆ ನೈವೇದ್ಯವನ್ನು ಸಿದ್ಧತೆಯನ್ನು ಮಾಡ್ತಾಳೆ.
ಮನೆಗೆ ಬಂದ ಗುರುಗಳನ್ನು ಕಂಡು ಆಕೆ ಗಂಡ ತುಂಬ ಸಂತುಷ್ಟನಾಗಿರ್ತಾನೆ, ಹಾಗೆ ಪ್ರಸನ್ನನಾಗಿರ್ತಾನೆ. ನನ್ನಂಥ ಬಡವನ ಮೇಲೆ, ದೀನನ ಮೇಲೆ, ಈ ದಾರಿದ್ರ್ಯನ ಮೇಲೆ ಗುರುಗಳ ಕೃಪೆ ಮಾಡಿದ್ರಲ್ಲ ಅಂತ ಹೇಳಿ ಅವನು ತುಂಬ ಆನಂದ ಭರಿತನಾಗಿರ್ತಾನೆ. ಹಾಗೆ ಹೆಂಡತಿ ಈ ರೀತಿ ವ್ಯವಸ್ಥೆ ಮಾಡಿದ್ದನ್ನು ಕೂಡ ಅವನು ಗಮನಿಸ್ತಾನೆ ಇರ್ತಾನೆ. ಇದೆಲ್ಲ ಹೇಗೆ ಮಾಡಿದ್ಲು ಅಂತಲೂ ಯೋಚಿಸ್ತಾ ಇರ್ತಾನೆ. ಹಾಗೆ ಅವಳನ್ನು ಕೇಳ್ತಾನೆ. ಆಗ ಅವಳು ಏನನ್ನೂ ಮುಚ್ಚಿಡದೆ ಅವನ ಬಳಿ ಇರುವ ಎಲ್ಲ ಸತ್ಯವನ್ನು ಹೇಳ್ತಾಳೆ. ಗುರುಗಳ ಸೇವೆಗೆ ನೀನು ಇಂತಹ ತ್ಯಾಗ ಮಾಡ್ತೀಯಾ ಅಂತೇಳಿ ಅವನು ಕೂಡ ಆಶ್ಚರ್ಯ ಪಡ್ತಾನೆ. ಊಟವಾದ ಮೇಲೆ ಗುರು ಸೇವೆ ಎಲ್ಲ ಆದಮೇಲೆ ಹೆಂಡತಿಯನ್ನು ಕರ್ಕೊಂಡೋಗಿ ಗುರುವನ ಮುಂದೆ ನಿಲ್ಲಿಸ್ತಾನೆ. ಹಾಗೆ ಇರುವ ಎಲ್ಲ ವಿಚಾರವನ್ನ ಹೇಳ್ತಾರೆ. ಗುರುಭಕ್ತಿಯ ಪರಿಕಾಷ್ಠೆಯನ್ನ ಕಂಡು ಆ ಗುರುಗಳಿಗೆ ಆಶ್ಚರ್ಯ ಆಗ್ಬಿಡುತ್ತೆ. ಕೂಡ ಅವರ ಶಿಷ್ಯರಿಗೂ ಕೂಡ ತುಂಬ ಆಶ್ಚರ್ಯ, ದಿಗ್ಭ್ರಮೆ ಎರಡೂ ಆಗ್ಬಿಡತ್ತೆ. ಗುರುವಿಗಾಗಿ ಇಂತಹ ಸೇವೆಗೆ ಸಿದ್ಧಳಾಗ್ಬಿಟ್ಲಲ್ಲ ಇವಳು, ಎಂತಹ ಭಕ್ತಳು, ಎಂತಹ ನಿಷ್ಕಲ್ಮಶವಾದ ಭಾವ ಇವಳುದು ಅಂತೇಳಿ ಅವ್ರು ಎಷ್ಟು ನಿಷ್ಕಲ್ಮಶವಾದ ಭಾವ ಇವಳುದು, ಎಂತಹ ಭಕ್ತಿ ಇವಳುದು ಅಂತೇಳಿ ಅವರು ಆಶ್ಚರ್ಯ ಪಡ್ತಾರೆ. ನೀನು ಮಾಡಿಟ್ಟಿರೋ ಅಡುಗೆಯನ್ನು ಸ್ವಲ್ಪ ತಗೊಂಡು ಬಾ ಇಲ್ಲಿ ಅಂತ ಹೇಳ್ತಾರೆ. ಅವಳು ತಗೊಂಡು ಹೋಗಿ ಗುರುವಿನ ಕೈಯಲ್ಲಿ ಕೊಟ್ಟಾಗ ಗುರುವು ಅದನ್ನು ಆಶೀರ್ವಾದ ಮಾಡಿ ಅವಳಿಗೆ ಕೊಡ್ತಾರೆ. ಇದನ್ನು ಆ ವರ್ತಕನಿಗೆ ಹೋಗಿ ಕೊಡು ಅಂತ ಹೇಳ್ತಾರೆ. ಲಕ್ಷ್ಮಿ ಮನೆಗೆ ಹೋಗ್ತಾಳೆ. ಅವಳನ್ನು ನೋಡಿ ವರ್ತಕನಿಗೆ ತುಂಬ ಖುಷಿಯಾಗತ್ತೆ. ಹಾಗೆ ಅವಳು ಮೊದಲು ಪ್ರಸಾದವನ್ನು ಕೊಡ್ತಾಳೆ. ಅದನ್ನು ತಿಂದ ತಕ್ಷಣ ಅವನಿಗೇನು ಅನಿಸುತ್ತೆ ಅಂದರೆ, ಅವನ ಕಣ್ಣಿಗೆ ಅವಳು ಅವನ ತಾಯಿಯಂತೆ ಕಾಣಿಸ್ಕೊಂಡು ಬಿಡ್ತಾಳೆ. ತಕ್ಷಣ ತಾನು ಮಾಡಿದ ತಪ್ಪಿನ ಅರಿವಾಗತ್ತೆ. ತಕ್ಷಣ ಅವಳ ಕಾಲಿಗೂ ಬೀಳ್ತಾನೆ. ಹಾಗೆ ಅವಳ ಜೊತೆಗೆ ಗುರುವಿನ ಬಳಿಗೂ ಬಂದು ಕ್ಷಮೆಯನ್ನು ಯಾಚಿಸಿ ಅವನು ಗುರುವಿನ ಶಿಷ್ಯನಾಗಿ ಬದಲಾಗ್ತಾನೆ. ಸ್ನೇಹಿತರೆ, ಒಂದು ವಿಚಾರ ಗಮನಿಸಬೇಕು. ಇದು ಉದಾಹರಣೆಯ ಕಥೆಯೇ ಆಗಿದ್ರು ಇದು ಸತ್ಯವಾದ ಕಥೆಯೇ. ಅವಳು ಇಲ್ಲಿ ಒಂದು ವಿಚಾರವನ್ನು ಗಮನಿಸಬೇಕು. ಇಲ್ಲಿ ಗುರುವು ಒಂದೇ ಏಟಿಗೆ ಎಷ್ಟೊಂದು ಹಕ್ಕಿಗಳನ್ನು ಹೊಡೆದಿದ್ರು ಅಂತ ಹೇಳಿದ್ರೆ ಅರ್ಥ ಸ್ನೇಹಿತರೆ, ಅಂದರೆ ಅವರು ದಟ್ಟ ದರಿದ್ರರಾಗಿದ್ದರು. ಅವರಿಬ್ಬರ ಭಕ್ತಿಗೆ ಒಲಿದು ಅವ್ರು ಒಂದಲ್ಲ ಒಂದು ದಿನ ಅವ್ರ ಮನೆಗೆ ಬರಲೇಬೇಕಾಗಿತ್ತು. ಆ ಕ್ಷಣವೂ ಒದಗಿ ಬಂದಿತ್ತು. ಹಾಗೆ ಅವಳು ಆ ವರ್ತಕನೂ ಕೂಡ ಅವಳಿಗೆ ಅನೇಕ ರೀತಿಯಲ್ಲಿ ಕಾಟ ಕೊಡ್ತಿದ್ದ. ಅವಳು ಸಹ ಗುರುವಿನಲ್ಲಿ ಅನೇಕ ರೀತಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡಿದ್ಲು. ಅದಕ್ಕೂ ಸಹ ಒಂದು ಪರಿಹಾರ ಕೊಡಬೇಕಾಗಿತ್ತು. ಆ ವರ್ತಕನನ್ನು ಕೂಡ ಅವನ ಕರ್ಮಾನುಸಾರ ಒಂದು ಪ್ರಾಯಶ್ಚಿತ್ತದ ಫಲವನ್ನು ಕೊಡಬೇಕಾಗಿತ್ತು. ಈ ಗುರುಗಳು ಈ ರೀತಿಯ ಒಂದು ಪರಿಪೂರ್ಣವಾದ ಗಮನ ಇಟ್ಕೊಂಡೇ ಬಂದು ಅಲ್ಲಿಗೆ ಈ ಮೂವರನ್ನು ಒಟ್ಟಿಗೆ ಉದ್ಧರಿಸಿದ್ರು. ಸ್ನೇಹಿತರೆ, ಇಲ್ಲಿ ತಿಳ್ಕೊಳ್ಳಬೇಕಾಗಿರೋ ವಿಚಾರ ಒಂದೇ, ನಮ್ಮ ಮನೆಯಲ್ಲಿ ಸ್ವಲ್ಪ ಅಕ್ಕಿ, ಬೇಳೆ ಇಂಥವೆಲ್ಲ ವಸ್ತುಗಳು ಇದ್ದೇ ಇರ್ತವೆ. ಹಾಗಾಗಿ ನಾವು ಯಾವುದೇ ಗುರುಗಳ ಸೇವೆ ಮಾಡಬೇಕಾದ್ರೂ ಪರಿಪೂರ್ಣವಾಗಿ ಒಂದು ಸಣ್ಣದಾಗಾದರೂ ಒಂದು ಮನೆಯಲ್ಲಿ ನೈವೇದ್ಯ, ಒಂದು ಮುಷ್ಟಿ ಅಕ್ಕಿನಾದರೂ ಮನೆಯಲ್ಲಿ ಬೇಯಿಸಿ ಅದಕ್ಕೆ ಸ್ವಲ್ಪ ಮೊಸರು ಇಲ್ಲ ತುಪ್ಪವೋ ಬೆಲ್ಲವೋ ಸೇರಿಸಿ ನೈವೇದ್ಯ ಮಾಡೋ ಅಭ್ಯಾಸ ಇಟ್ಕೊಂಡ್ರೆ ತುಂಬ ಒಳ್ಳೆಯದು ಸ್ನೇಹಿತರೆ. ಅಂದರೆ ಮಾಡಬೇಕಲ್ಲ ಅಂತ ಹೇಳಿ ಮಾಡಬಾರ್ದು ಯಾವತ್ತು. ನೀವು ಬೆಳಗ್ಗೆ ತಿಂಡಿ ಮಾಡ್ತೀರಾ ಗುರುವಾರ, ಖಂಡಿತವಾಗಿಯೂ ಅದನ್ನೇ ಸ್ನಾನ ಮಾಡಿ ಪೂಜೆ ಮಾಡಿ ತಿಂಡಿ ಮಾಡಿದರೆ ಆಗ ಅದನ್ನು ನೀವು ನೈವೇದ್ಯ ಮಾಡ್ಬೋದು. ಅದನ್ನು ನೀವು ಪ್ರಸಾದವಾಗಿ ಮನೆಯವರೆಲ್ಲರೂ ಸ್ವೀಕರಿಸ್ಬೋದು. ಅದರಿಂದ ನಿಮ್ಮಲ್ಲಿ ಸಕಾರಾತ್ಮಕ ಆಲೋಚನೆಗಳ ಜೊತೆಗೆ ಗುರುವಿನ ಆಶೀರ್ವಾದವೂ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ಸಣ್ಣದಾದ ಒಂದು ಪರಿವರ್ತನೆ ಮಾಡ್ಕೊಳ್ತಾ ಬನ್ನಿ, ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಉದ್ಧಾರ,
ಉನ್ನತಿ, ಉದ್ಧಾರ, ಉನ್ನತಿ, ಯಶಸ್ಸು ಸಿಗ್ತಾ ಹೋಗುತ್ತೆ. ಇದು ಒಂದು ಕಥೆಯಾಗಿ ನಮಗೆ ಕಾಣಿಸ್ಬೋದಷ್ಟೇ, ಇದು ಸಾಧ್ಯ ಇಲ್ಲ, ಈ ಕಲಿಯುಗದಲ್ಲಿ ಇದು ಸಾಧ್ಯ ಇಲ್ಲ. ಆದರೂ ಕೂಡ ಮನಸ್ಸಿನ ಉದ್ದೇಶ ಒಳ್ಳೇದಿದ್ರೆ ಅದಕ್ಕೆ ಸಿಗೋ ಫಲ ಕೂಡ ಅಷ್ಟೇ ಒಳ್ಳೇದಾಗಿರುತ್ತೆ ಅಂತ ಹೇಳಿದ್ರೆ ಅರ್ಥ ಸ್ನೇಹಿತರೆ. ನಮ್ಮನ್ನು ಯಾರೇ ಎಷ್ಟೇ ಕೆಟ್ಟ ದೃಷ್ಟಿಯಿಂದ ನೋಡಲಿ, ನಿಂದನೆ ಮಾಡಲಿ, ಅಪಹಾಸ್ಯ ಮಾಡಲಿ, ನಮ್ಮನ್ನು ಬಡವರು, ನಮ್ಮನ್ನು ನಿರ್ಗತಿಕರು ಅಂತ ಹೇಳಿ ಹೀಯಾಳಿಸ್ಲಿ, ಆದರೆ ನಮ್ಮ ದೃಢವಾದ ಭಕ್ತಿ ಶ್ರದ್ಧೆಯ ಮುಂದೆ ಯಾವುದೂ ನಿಲ್ಲಲ್ಲ ಸ್ನೇಹಿತರೆ. ಗುರುವು ನಮ್ಮನ್ನು ಉದ್ಧರಿಸಲಿಕ್ಕೆ ಒಂದಲ್ಲ ಒಂದು ದಿನ ಬಂದೇ ಬರ್ತಾರೆ. ನಮ್ಮನ್ನು ಆಡ್ಕೊಂಡು ನಗೋರು ಎದುರಿಗೆ ನಮಗೆ ಒಂದು ಉತ್ತಮವಾದ ಜೀವನವನ್ನು ಕೊಟ್ಟೇ ಕೊಡ್ತಾರೆ ಅನ್ನೋದಕ್ಕೆ ಸಾಕ್ಷಿಯಾಗಿತ್ತು. ಹಾಗೆ ನಾವು ಅನೇಕ ರೀತಿಯ ಕಷ್ಟದ ಸುಳಿಗೆ ಸಿಲುಕಿದಾಗ ಬಂದೇ ಬರ್ತಾರೆ ಅವರು, ನಮ್ಮ ಕರೆಗೆ ಓಗೊಟ್ಟು ಬಂದೇ ಬರ್ತಾರೆ. ಎಲ್ಲದನ್ನು ಅವರು ಗಮನಿಸ್ತಾ ಇರ್ತಾರೆ. ನಾವು ಹೇಳಿಕೊಳ್ಳುವ ಪ್ರತಿಯೊಂದು ಪ್ರಾರ್ಥನೆಯನ್ನು, ಪ್ರತಿಯೊಂದು ಮಾತುಕತೆಯನ್ನು ಅವ್ರು ಕೇಳಿಸ್ಕೊಳ್ತಾನೆ ಇರ್ತಾರೆ. ಆ ಕಾಲಕ್ಕೆ ಸಮಯಕ್ಕೆ ಸರಿಯಾಗಿ ಅವ್ರು ಬಂದೇ ಬರ್ತಾರೆ. ಅಲ್ಲಿವರೆಗೂ ನಾವು ನರಳಾಡ್ತಾ ಇರ್ತೀವಿ ಅಂತೇಳಿ ಅನ್ಕೋಬೋದು. ಆದರೆ ಖಂಡಿತವಾಗಿ ಆ ಸಮಯದಲ್ಲಿ ನಮ್ಮ ಪ್ರಾರಬ್ಧ ಕರ್ಮಗಳನ್ನು ಅವರು ಸುಡ್ತಾ ಇರ್ತಾರೆ. ಹಾಗಾಗಿ ಆ ಸಮಯ ತೆಗೆದುಕೊಳ್ತಾರೆ. ಆದರೆ ಆ ಸಮಯದಲ್ಲಿ ನಮಗೆ ಅವರು ಸಮಾನವಾದ ಒಂದು ಸ್ಥಿತಿಯನ್ನೇ ಇಟ್ಟಿರ್ತಾರೆ. ಅಲ್ಲಿ ಯಾವುದೇ ರೀತಿಯಲ್ಲಿ ಅತಿರೇಕಕ್ಕೆ ಹೋಗುವ ಸಮಯ ಸಂದರ್ಭವನ್ನು ಅವ್ರು ತರೋದಿಲ್ಲ. ಹಾಗೇನಾದ್ರು ಅತಿರೇಕಕ್ಕೆ ಹೋಗೋ ಸಂದರ್ಭ ಬಂತು ಅಂದರೆ ಅವರು ಅಲ್ಲಿ ಯಾವುದಾದ್ರೂ ರೂಪದಲ್ಲಿ ಬಂದು ನಮ್ಮನ್ನು ಮತ್ತೆ ಕಾಪಾಡ್ತಾನೂ ಇರ್ತಾರೆ. ನಮ್ಮ ಎಲ್ಲ ಭಾರಗಳನ್ನು ನಾವು ಅವ್ರ ಮೇಲೆ ಹಾಕಿದ ಮೇಲೆ ಅವ್ರು ಖಂಡಿತವಾಗಿ ಎಲ್ಲ ಭಾರಗಳನ್ನು ಅವ್ರು ಹೊತ್ತಿರ್ತಾರೆ. ಸಮಯಕ್ಕೆ ಸರಿಯಾಗಿ ನಮ್ಮ ಪ್ರಾರಬ್ಧ ಕರ್ಮಗಳನ್ನು ಮುಗಿಸುವುದರ ಜೊತೆಗೆ ಹಾಗೆ ನಮಗೆ ಉನ್ನತಿ, ಯಶಸ್ಸನ್ನು, ನಮ್ಮ ಇಚ್ಛೆಗಳನ್ನು ಪೂರ್ಣಗೊಳಿಸುವಲ್ಲಿ ನಮಗೆ ಆಶೀರ್ವಾದವನ್ನು ನೀಡ್ತಾರೆ ಸ್ನೇಹಿತರೆ. ಗುರುವಿನ ಅನುಗ್ರಹ ಆಶೀರ್ವಾದ ಅಪಾರ ಸ್ನೇಹಿತರೆ. ಮುನಿದರು ಗುರು ಮುನಿಯ ಅನ್ನೋ ಮಾತು ಕೇಳಿಲ್ವಾ? ಗುರು ಮಾತ್ರ ನಮ್ಮ ಪ್ರಾರಬ್ಧ ಕರ್ಮಗಳನ್ನು ತೆಗೆದುಕೊಂಡು ನಮ್ಮ ಜೀವನದ ಇಚ್ಛೆಗಳನ್ನು ಈಡೇರಿಸಬಲ್ಲ ಏಕೈಕ ಒಂದು ಶಕ್ತಿ ಅಂದರೆ ಅದು ಗುರು ಶಕ್ತಿ ಸ್ನೇಹಿತರೆ. ಹಾಗಾಗಿ ಗುರುವಿನಲ್ಲಿ ನಂಬಿಕೆ ಇಡ್ರಿ. ನೀವು ಎಲ್ಲೇ ಯಾವುದೇ ಮಂದಿರಕ್ಕೆ ಹೋದರೂ ಪ್ರಸಾದವನ್ನು ತಿರಸ್ಕಾರ ಮಾಡಿ ಬರಬೇಡ್ರಿ. ಹಾಗೆ ನಿಮ್ಮ ಮನೆಯಲ್ಲೂ ನಿಮ್ಮ ಕೈಲಾದಷ್ಟು ನೀವೇ ಸ್ವತಃ ಒಂದು ನೈವೇದ್ಯ ಮಾಡಿ ಅರ್ಪಿಸೋದನ್ನು ಕಲೀರಿ. ಇದರಿಂದ ಬಹಳ ಒಳ್ಳೆಯದಾಗತ್ತೆ. ನೀವು ಶ್ರಮಪಟ್ಟಷ್ಟು ನಿಮಗೆ ಫಲಗಳು ಸಿಗ್ತಾ ಹೋಗ್ತವೆ. ಅದು ನಾವು ಯಾರೋ ಹೇಳಿದ್ರು ಅಂತ ಹೇಳಿ ಬಲವಂತಕ್ಕೆ ಮಾಡೋದಲ್ಲ, ನಮ್ಮ ಮನಸ್ಸಿಗೆ ಅದು ಅನಿಸ್ಬೇಕು. ಇವತ್ತು ನಾನು ಬಾಬಾನ ಪೂಜೆ ಮಾಡ್ತಾ ಇದ್ದೀನಪ್ಪ ಮನೇಲಿ, ನನ್ನ ಕೈಲಾದ ಏನಾದರೂ ಒಂದು ಸಣ್ಣದಾದರೂ ಒಂದು ನೈವೇದ್ಯ ಮಾಡಿ ಅರ್ಪಿಸೋಣ ಅಂತೇಳಿ ನಮ್ಮ ಮನಸ್ಸಿಗೆ ಬರ್ತಾ ಹೋಗಬೇಕು. ನಮ್ಮ ಮನಸ್ಸಿನ ಒಂದು ಹಂಬಲ ಈ ರೀತಿಯಾಗಿ ಬದಲಾಗ್ತಾ ಹೋದರೆ ನಮ್ಮ ಕೈಲಾದರೂ ಏನಾದರೂ ಭಗವಂತನಿಗೆ ಒಂದು ಹೂ ಕಟ್ಟೋದಾಗಲಿ, ಒಂದು ನೈವೇದ್ಯ ಮಾಡಿ ಅರ್ಪಿಸೋದಾಗಲಿ, ಏನಾದರೂ ನಾವು ಮಾಡಬೇಕು ಅನ್ನೋ ಒಂದು ಚಿತ್ತದ ಕಡೆ ನಮ್ಮ ಗಮನ ಹರಿಸಿದಾಗ ಅದಕ್ಕೆ ತಕ್ಕ ಫಲಗಳೇ ನಮಗೆ ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ವಿಚಾರ ನಿಮಗೆ ಇಷ್ಟ ಆಯಿತು ಅಂದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಬನ್ನಿ ಈಗ ಎಲ್ಲರೂ ಸೇರಿ ಹೇಳೋಣವಾ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.